ಓಯ್ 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 ತಳ್ಳು ತಳ್ಳು.
ಅಲ್ಲೋಗಿ ಸಿಕ್ಸ್ ಅವ್ರೆ. ದೇವಸ್ಥಾನ ಯಾವುದು ಅಂತಂದ್ರೆ
ಮೇ ಬಿ ಬಾಯ್ಸ್ ಅದ್ರಲ್ಲೇ ಬಂದಿದ್ದಾರೆ ಗುರು. ಬನ್ನಿ ಬನ್ನಿ ಬೈ.
ಹಾಯ್ ನಮಸ್ಕಾರ, welcome back to Raithaguruji YouTube channel. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ Hassan ನಿಂದ 11 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಸೀಗೆಗುಡ್ಡ. ಬನ್ನಿ ನೋಡೋಣ ಹೇಗಿರುತ್ತೆ ನಮ್ಮ ಜರ್ನಿ.
ಇವತ್ತು ನಾನು ಹೇಳ್ದಂಗೆ ಮೊದಲನೇದಾಗಿ ಸೀಗೆಗುಡ್ಡಕ್ಕೆ ಹೋಗ್ತಾ ಇದೀವಿ. ಮಳೆ ಬರ್ತಿದೆ. ಅಣ್ಣ ಮೊದಲನೇದಾಗಿ ಅಡ್ಡ ಬಂದಿದ್ದಾನೆ ನೋಡಿ. ಇದೇ ಸೀಗೆಗುಡ್ಡ ನೋಡಿ, ಇದೇ ದಾರಿ. Hassan ನಿಂದ ಬೇಲೂರು ಹೋಗ್ಬೇಕಾದ್ರೆ ಈ ದಾರಿಯಲ್ಲಿ ಬರ್ಬೇಕು ನೋಡಿ. ಇವಾಗ ಎಂಟ್ರಿ ಆದ ತಕ್ಷಣ ಈ ತರ ಒಂದು ಕೆರೆ ಕಾಣುತ್ತೆ. ಹೇಗಿದೆಯಪ್ಪ ಕೆರೆ ಅಂತ ಅಂದ್ರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು ಗುರು. ಬಂದ ಓಮಿನಿ ಬಂದ ಬಂದ ನೋಡಿ.
ಬರ್ತಿದೆ ಕಣ.
ಇದು ಬಂದು ವೀರಾಪುರ ಅಂತ ಹೇಳಿ. ನಾವು ಈ ಹಳ್ಳಿ ಮೇಲೆ ಅಲ್ಲಿಗೆ ಹೋಗ್ಬೇಕು ಅಂತಂದ್ರೆ ಈ ಹಳ್ಳಿ ಮೇಲೆನೆ ಹೋಗ್ಬೇಕು, ಈ ಹಳ್ಳಿ ದಾಟೆ ಹೋಗ್ಬೇಕು. ಯಾವುದೇ ಕಡೆಯಿಂದ ಬಂದ್ರು ನೀವು ಬೇಲೂರಿಂದ ಬನ್ನಿ ಅಥವಾ Halebeedu ಕಡೆಯಿಂದ ಬನ್ನಿ, Hassan ಕಡೆಯಿಂದ ಬನ್ನಿ, ಈ ವೀರಾಪುರದ ಮೇಲೆ ಅಂದ್ರೇನೆ ಹೋಗ್ಬೇಕು.
ನಾವಿವಾಗ ಮೊದಲನೇ ಹೆಜ್ಜೆ ಅಂತ ಹೇಳಿ ವೀರಾಪುರನ ದಾಟಿ ಇಲ್ಲಿ ಬಂದಿದೀವಿ. ಮೊದಲನೇದಾಗಿ ಇಲ್ಲೊಂದೇನೋ ದೇವಸ್ಥಾನ ಏನೋ ಮಾಡ್ತಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ಸ್ವಲ್ಪ ಅಪ್ಪಲಿದೆ. ದೇವಸ್ಥಾನವನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಈ ತರ ಫ್ಯಾನ್ಗಳಿರುತ್ತೆ. ನೀವು ಯಾವುದೇ ಬೇಸಿಗೆ ಟೈಮಲ್ಲಿ ಬಂದ್ರು ನೋಡಿ ಇದೇ ರೀತಿ ಗ್ರೀನ್ ಇರುತ್ತೆ, ತುಂಬಾ ಹಸಿರಿರುತ್ತೆ. ಹಾಗೆ ಇಲ್ಲಿ ಇರ್ತಕ್ಕಂಥ ದೇವಸ್ಥಾನ ಪ್ರಧಾನವಾಗಿರ್ತಕ್ಕಂಥ ದೇವರು ಮಳೆ ಮಹದೇಶ್ವರ ದೇವಸ್ಥಾನ. ಮಳೆ ಮಹದೇಶ್ವರ ಬೆಟ್ಟ ಅಂತಲೂ ಸಹ ಏನೋ ಕರೀತಾರಂತೆ. ಇಲ್ಲಿಗೆ ಮಳೆ ಏನೋ ಹೋದಂತ ಸಮಯದಲ್ಲಿ ರೈತರು ಏನ್ ಮಾಡ್ತಾರೆ, ಇಲ್ಲಿಗೆ ಬಂದು ಒಂದು ಕರು ಅಂತ ಹೇಳಿ ಮಾಡ್ತಾರೆ. ಇಲ್ಲಿಂದ 2 ಕಿಲೋಮೀಟರ್ ಆಗುತ್ತೆ ಮಳೆ ಮಹದೇಶ್ವರ ದೇವಸ್ಥಾನ. ನೋಡಿ ಇಲ್ಲಿ ಲೆಫ್ಟ್ ತಗೋಬೇಕು. ಇದು ಬೆಟ್ಟಕ್ಕೆ ಹೋಗ್ತಕ್ಕಂಥ ದಾರಿ. ಇಲ್ಲೇನೋ ಮಾಡ್ತಿದ್ದಾರೆ, ಬಟ್ ಮುಂದೆ ನೋಡೋಣ. ಬಟ್ ಇವಾಗ ಸದ್ಯಕ್ಕೆ ಇದೇ ರೋಡು ಬೆಟ್ಟಕ್ಕೆ ಹೋಗ್ಲಿಕ್ಕೆ. ನೋಡಿ ತುಂಬಾ ಚೆನ್ನಾಗಿದೆ. ತೋಟನು ಸಹ ಮಾಡಿದ್ದಾರೆ. ಎಡ ಮತ್ತೆ ಬಲಬದಿಯಲ್ಲಿ ಈ ತರ ತೋಟಗಳಿದೆ, ಚೆನ್ನಾಗಿದೆ. ನೋಡಿ ಇಲ್ಲೇ ಬಲಭಾಗದಲ್ಲಿ ಅಪ್ ಈ ತರ ಈ ಕಡೆನೂ ಹೋಗ್ಬಹುದು. ಹಾಗೆ ಇಲ್ಲಿ ಎಡಭಾಗದಲ್ಲಿ ಇರ್ತಕ್ಕಂಥದ್ದು ದೇವಸ್ಥಾನ. ಏನೋ ಒಂಥರ ಫೀಲ್ ಮಾರಾಯ, ಏನೋ ಬೆಟ್ಟದಲ್ಲಿ ಈ ತರ ಫಾರೆಸ್ಟ್, ಬೆಟ್ಟ ಗುಡ್ಡ, ಅದ್ರಲ್ಲಿ ಮಳೆ ಬೇರೆ ಬರ್ತಿದೆ. ಕ್ರೇಜಿ, ಸೂಪರ್ ಆಗಿದೆ ನೋಡಿ. ಈ ಕಡೆ ಹೋದ್ರೆ ಮೇಲ್ ಬೆಟ್ಟಕ್ಕೆ ಹೋಗ್ತೀವಿ, ಹಾಗೆ ಈ ಕಡೆ ಹೋದ್ರೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಮೊದಲನೇದಾಗಿ ನಾವು ದೇವರ ದರ್ಶನವನ್ನು ಮಾಡ್ಬರೋಣ. ಎಂಟ್ರಿ ಆದ ತಕ್ಷಣ ನೋಡಿ ನಮ್ ಶಿವಪ್ಪ ಹೆಂಗ್ ಕಾಣ್ತಿದ್ದಾನೆ, ಹೆಂಗಿದೆ ನೋಡಿ. ಸುತ್ತಲೂ ಗ್ರೀನ್ ಇದೆ, ಮಧ್ಯದಲ್ಲಿ ಕೂತಿದ್ದಾನೆ ಶಿವಪ್ಪ. ಅಂದ್ರೆ ಮೊದಲನೇದಾಗಿ ನಾನು ಹೇಳ್ದಂಗೆ ಮಳೆ ಮಹದೇಶ್ವರ ದೇವಸ್ಥಾನ ಅಂತ ಹೇಳಿ ಕರೀತಾರೆ. ಹಿಂದೆ ಪಾಂಡವರು ವನವಾಸಕ್ಕೆ ಹೋಗುವಾಗ ಇಲ್ಲಿ ಈ ಗುಡ್ಡದಲ್ಲಿ ಸ್ವಲ್ಪ ದಿನ ತಂಗಿದ್ರು ಎಂಬ ಒಂದು ಮಾಹಿತಿನೂ ಸಹ ಇದೆ. ಹಾಗೆ ನೀರೇನೋ ಬೇಕಾದಾಗ ಇಲ್ಲಿ ನೀರಿನ ವ್ಯವಸ್ಥೆನ ಅವರು ಮಾಡಿ ಹೋಗಿರ್ತಾರೆ. ಹಾಗೆ ಇಲ್ಲಿ ಶಿವನ ವಿಗ್ರಹದ ಮೇಲೆ ನೀರ್ ಬೀಳ್ತಾ ಇರುತ್ತೆ. ಯಾವ ರೀತಿ ಅನ್ನೋದನ್ನ ನಾನು ಮುಂದೆ ನಿಮಗೆ ಇವಾಗ ಅಲ್ಲಿ ಹೋಗಿ ತೋರಿಸ್ತೀನಿ, ಬನ್ನಿ.
ತುಂಬಾ ಮಳೆ ಬರ್ತಿದೆ. ಮಳೆಯಲ್ಲಿ ನಾವಿವತ್ತು ಬಂದಿರೋದು ನಮಗೆ ಒಂಥರ ಖುಷಿ ಆಗ್ತಿದೆ. ಗೊತ್ತಿರಲಿಲ್ಲ ಈ ಥರನೂ ನಮಗೆ ಇವತ್ತು ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ. ಹೇಗಿದೆ ಗೊತ್ತಾ ವೆದರು ನೋಡಿ, ಈಗಲೂ ನೋಡಿ ಈ ಥರ ಸಣ್ಣದಾಗಿ ಬೀಳ್ತಾ ಇದೆ, ಹನಿ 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 ಬೀಳ್ತಾ ಇದೆ. ಈ ವೆದರ್ ಹೇಗಿದೆ ಗೊತ್ತಾ ನೋಡಿ, ತೋರಿಸ್ತೀನಿ. ಹೀಗಿದೆ ಈ ಕಡೆ ಸೈಡ್ ಎಲ್ಲ ನೋಡಿ ಹೇಗಿದೆ. ಅಲ್ಲೆಲ್ಲ ಹಳ್ಳಿಗಳಿದಾವೆ, ಕೆರೆಗಳಿದಾವೆ, ಹಾಗೆ ರೈತರುಗಳು ಅದು ಇದು ವ್ಯವಸಾಯ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬಾ ತುಂಬಾ ಗ್ರೀನರಿ ಹೇಗಿದೆ ಗೊತ್ತಾ. ಅದ್ರ ಜೊತೆಗೆ ಇಲ್ಲಿ ಇನ್ನೇನು ವಿಶೇಷವಾಗಿದೆಯಪ್ಪ ಅಂತಂದ್ರೆ ಮೇಲೆ ಹೋಗ್ಬೇಕು, ಫ್ಯಾನ್ಗಳು ಸಹ ಇದೆ ಇಲ್ಲಿ. ತುಂಬಾ ಅಂದ್ರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಸುಂದರವಾಗಿರ್ತಕ್ಕಂಥ ಸ್ಥಳ ನಮ್ಮ ಹಾಸನಲ್ಲಿದೆ. ನೋಡಿ ಹೇಗಿದೆ ನೋಡಿ, ಇದು ಶಿವನ ಯಾವ ರೀತಿ ಕೆತ್ತಿದ್ದಾರೆ ನೋಡಿ, ಶಿವ ಪ್ರಕೃತಿ ಮಡಿಲಿನಲ್ಲಿ ಯಾವ ರೀತಿ ಕೂತಿದ್ದಾರೆ ನೋಡಿ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ಮೆಟ್ಲು ಏನಾದ್ರೂ ಜಾರಿದ್ರೆ ಏನು ಉಳಿಲಿಕ್ಕಿಲ್ಲ, ಅಲ್ಲಿಗೆ ಹೋಗಿರ್ತೀನಿ ಸೀದಾ. ಬಟ್ ಹುಷಾರಾಗತ್ತಣ, ಸ್ವಲ್ಪ ಕಡ್ದಿದೆ ಮೆಟ್ಲು, ಹಿಡ್ಕೊಳ್ಳಿಕ್ಕೆ ಕಂಬಿ ಸಹ ಈ ತರ ಹಾಕಿದ್ದಾರೆ. ಹತ್ತಾಯ್ತು, ಇಷ್ಟಕ್ಕೆ ಸುಸ್ತಾಗ್ತಿದೆ ಸುಸ್ತಾಗ್ತಿದೆ. ಫೈನಲಿ ನಾನಿವಾಗ ಮೇಲೆ ಟಾಪ್ ಹತ್ರ ಬಂದೆ ನೋಡಿ, ಈ ರೀತಿ ಇದೆ. ಫೈನಲ್ ಶಿವನ ಹತ್ರನೇ ಬಂದ್ಬಿಟ್ಟೆ ಗುರು. ನನ್ನ ಹೆಸರೇ ಹೇಳ್ಬೇಕಾದ್ರೆ ನನ್ನ ಹೆಸರೇ ನಂದೀಶ ಅಂದಮೇಲೆ ನಂದಿ ಯಾರ ವಾಹನ? ಶಿವನ ವಾಹನ. ಅದಕ್ಕೆ ನಾನು ಶಿವನ ಹತ್ರ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ನೋಡಿ ನಮ್ಮ ಶಿವಪ್ಪ ಈ ಥರ ಕೂತು ಈ ಥರ ಪ್ರಕೃತಿನ ನೋಡ್ತಾ ಇರ್ತಾನೆ ಡೈಲಿ. ನಮ್ಗೆ ಅದೃಷ್ಟನೇ ಇಲ್ಲ, ಯಾವಾಗಲೂ ಒಂದಿನ ಬರ್ತೀನಿ. ನೋಡಿ ಇದು ಪೂರ ಬಂಡೆ, ಬಂಡೆ ಮೇಲೆ ಯಾವ ರೀತಿ ಕೆತ್ತಿದ್ದಾರೆ ನೋಡಿ. ಇದು ಶಿವ ನೋಡಿ, ಇದೊಂದು ಬಂಡೆ, ಬಂಡೆ ಮೇಲೆ ಲಿಂಗುನ ಕೆತ್ತಿದ್ದಾರೆ ನೋಡಿ, ಈ ತರ ಲಿಂಗುನ ಕೆತ್ತಿದ್ದಾರೆ. ಇಲ್ಲಿ ನೀರು ಬೀಳ್ತಾ ಇರುತ್ತೆ ನೋಡಿ. ಅಲ್ಲಿ ಸಿಂಹ ಇದೆಯಲ್ಲ, ಈ ಹುಲಿ, ಸಾರಿ, ಇಲ್ಲಿ ಹುಲಿ ಇದೆಯಲ್ಲ, ಹುಲಿ ಬಾಯಲ್ಲಿ ನೀರು, ಹುಲಿಯ ಬಾಯಲ್ಲಿ ನೀರು ಇಲ್ಲಿ ಬೀಳುತ್ತೆ. ಇಲ್ಲಿ ಬಿದ್ದಿದ್ದು ಇಲ್ಲಿಂದ ಹಾಗೆ ಇಲ್ಲಿ ಬಂದು ಅಲ್ಲಿ ಶೆಡೆ ಹೊತ್ತಿರ್ತಕ್ಕಂಥ ನಾಗರು ಇದೆಯಲ್ಲ, ಅಲ್ಲೂ ಸಹ ಲಿಂಗದ ಹತ್ರ ಬರುತ್ತೆ. ಹೇಗಿದೆ ನೋಡಿ ವ್ಯೂಸು, ಸೂಪರ್ ಆಗಿದೆ ಮಾತ್ರ. ಇಲ್ಲೆಲ್ಲ ಬರಬೇಕು. ನಾವಿವಾಗ ಮೇಲೆ ಹೋಗೋಣ ಬನ್ನಿ, ಹೇಗಿದೆ ಅಲ್ಲಿ ವ್ಯೂ ತೋರಿಸ್ತೀನಿ. ನಾವಿವಾಗ ದೇವಸ್ಥಾನವನ್ನು ಮುಗಿಸ್ಕೊಂಡು ಮೇಲ್ಗಡೆ ವ್ಯೂ ನೋಡೋಣ ಅಂತ ಹೇಳಿ ಹೋಗ್ತಾ ಇದೀವಿ. ನಿಜವಾಗ್ಲೂ ಹತ್ತುತ್ತಾ ಇಲ್ವಾ ಗೊತ್ತಿಲ್ಲ ನಮ್ಮ ಆನೆ, ಏಕೆಂದ್ರೆ ಇಲ್ಲಿ ರೋಡು ಈ ತರ ಮಣ್ಣಿದೆ. ಇಲ್ಲಿಗೆ ಟಾರ್ ರೋಡ್ ನೋಡಿ, ಇಲ್ಲಿಗೆ ಎಂಡು, ಇಲ್ಲಿಂದ ಆಫ್ ರೋಡು. ನೋಡೋಣ ನಮ್ಮ ಆನೆ ಏನಾದ್ರೂ ಎಲ್ಲಾದ್ರೂ ಕೈ ಕೊಟ್ರೆ ವಿಡಿಯೋದಲ್ಲಿ ತೋರಿಸ್ತೀನಿ ಹೇಗಿದೆ ನೋಡಿ. ಇದು ಆಫ್ ರೋಡಿಗೆ ಈ ಗಾಡಿ ಅಲ್ಲ, ಆದ್ರೂ ಈ ಗಾಡಿನ ಎತ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮಪ್ಪ ಏನಾದ್ರೂ ಈ ವಿಡಿಯೋ ನೋಡಿದ್ರೆ ಮಗ ಗಾಡಿ ತಗೊಂಡು ಎಲ್ಲಿ ಹೋಗಿದ್ದಾನೆ ಅಂತ ಹೇಳಿ ಕ್ಲಾಸ್ ಚೆನ್ನಾಗಿ ತಗೊಳ್ತಾರೆ.
ನೋಡೋಣ ನಮ್ಮಪ್ಪ ವಿಡಿಯೋ ನೋಡ್ತಾರಾ, ಏನ್ ಬೈತಾರೆ. ಬಟ್ ಜಾಗ ಮಾತ್ರ ಸೂಪರ್ ಆಗಿದೆ ನೋಡಿ. ಆಫ್ ರೋಡಿಂಗ್ ಮಾಡ್ಬೇಕು ಅಂತ ಎಲ್ಲೆಲ್ಲೋ ದೂರ ದೂರ ಹೋಗ್ತಿರಲ್ಲ, ಇಂಥ ಜಾಗಗಳಿಗೂ ಬರಬಹುದು. ಹಾಸನಲ್ಲೇ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಆಫ್ ರೋಡಿಗೆ ಹತ್ತುತ್ತಾ ಇದೆ ನಮ್ಮ ಆನೆ. ಕಲ್ ಸಹ ಹಾಕಿದ್ದಾರೆ ಜಾರ್ದಂಗೆ, ಗಾಡಿಗೆ ಸ್ವಲ್ಪ ಗ್ರಿಪ್ ಇರ್ಲಿ ಅಂತ ಹೇಳಿ. ಬರೀ ಮಣ್ಣೆ ಆದ್ರೆ ಗಾಡಿ ಹತ್ತಲ್ಲ, ಅದಕ್ಕೆ ಈ ತರ ಇದನ್ನು ಸಹ ಹಾಕಿದ್ದಾರೆ. ಈ ಕಡೆ ನೋಡಿದ್ರೆ ವ್ಯೂ ಎಲ್ಲ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ಕಡೆ ಹೆಂಗಿದೆ ಗೊತ್ತಾ ವ್ಯೂಸು, ನಾವು ಟಾಪಲ್ಲಿ ಇದೀವಿ, ಹೆಂಗ್ ಕಾಣುತ್ತೆ ನಮ್ಮ Hassan ನೋಡಿ. ನಮ್ಮ Hassan, ನಮ್ಮ ಸುತ್ತಮುತ್ತ ಇರೋದೆಲ್ಲ ಹಾಸನೇ. ಮೊದಲನೇದಾಗಿ ಇಲ್ಲೂ ಒಂದು ವ್ಯೂ ನೋಡ್ಬೋದು, ಫ್ಯಾನ್ ನೋಡ್ಬೋದು. ಮೊದಲನೇದಾಗಿ ನೋಡಿ, ಇದು ಒಂದು ರೌಂಡ್ ತಿರುಗಿದ್ರೆ ಅದು ಎಷ್ಟೋ ವಿದ್ಯುತ್ತನ್ನ ಸಂಪಾದನೆ ಮಾಡುತ್ತಂತೆ. ನನಗೆ ಗೊತ್ತಿಲ್ಲ ಅಷ್ಟು, ಆದ್ರೆ ತಿಳ್ಕೊಂಡು ಹೇಳ್ತೀನಿ. ನೋಡೋಣ, ಅಲ್ಲೂ ಒಂದಿದೆ, ಹತ್ರ ಹೋಗಕ್ ಆಗಲ್ಲ ಇವಾಗ ನಮ್ ಕೈಲಿ. ಇದು ಹೆಂಗಿದೆ ಅಂತ ಅಂದ್ರೆ, ಅಯ್ಯೋ ಹೆಲಿಕಾಪ್ಟರ್ ಅಲ್ಲ, ವಿಮಾನದ್ದು, ವಿಮಾನನ ಹೆಲಿಕಾಪ್ಟರ್, ವಿಮಾನ ಅಲ್ಲ ಹೆಲಿಕಾಪ್ಟರ್ದು ರೆಕ್ಕೆ ಬರುತ್ತಲ್ಲ ಹಂಗಿದೆ ಫುಲ್ಲು. ಇನ್ನು ಮಳೆಗಾಲನೇ ಶುರು ಆಗಿಲ್ಲ ಗುರು, ಎಲ್ಲ ಕೆರೆ ತುಂಬೋಗಿದೆ, ಆ ತರ ಮಳೆ ಹೋಯ್ತಾ ಇದೆ ನೋಡಿ. ಸೌಂಡ್ ಹೆಂಗ್ ಕೇಳ್ತಿದೆ ನೋಡಿ. ನಮ್ಮ Hassan ಹೆಂಗ್ ಕಾಣ್ತಿದೆ. ಅಲ್ಲಿ ಬಿಸಿಲು ಬೀಳ್ತಿದೆ ಇವಾಗ ನಮ್ಗಿಲ್ಲಿ ಮಳೆ ನೋಡಿ, ಮಳೆ ಅನಿತಾ ಇದೆ, ಅಲ್ಲೆಲ್ಲ ಬಿಸಿಲು ಬೀಳ್ತಿದೆ ನೋಡಿ. ಎಷ್ಟು ವೈಟ್ ಆಗಿ ಕಾಣ್ತಿದೆ, ಮೋಡ ಹೇಗಿದೆ, ಕಪ್ಪು ಮೋಡ. ಅಲ್ಲಿ ಮತ್ತೆ ಬಿಸಿಲು ಬಿದ್ದು ಎಲ್ಲ ಬಿಲ್ಡಿಂಗ್ಗಳು ವೈಟು, ಕೆರೆಗಳೆಲ್ಲ ತುಂಬಿದಾವೆ. ಅಂದ್ರೆ ಸುತ್ತ ನೋಡಿ ಗ್ರೀನರಿ, ಕೆಳಗಡೆ ಭಾಗ ಎಲ್ಲ ಗ್ರೀನರಿ, ಅಲ್ಲಿ ಬಿಸಿಲು ಬೀಳ್ತಾ ಇದೆ. ನಮ್ಮ ಹಾಸನಲ್ಲಿ ಬಿಸಿಲು ಬೀಳ್ತಾ ಇದೆ. ಇಲ್ಲೆಲ್ಲ ಕಪ್ಪು ಮೋಡ, ಗಾಳಿ, ಮಳೆ, ಇಲ್ಲಿ ಆಗ್ತಕ್ಕಂಥ ಚಳಿ. ಈ ಚಳಿಗೆ ಏನ್ ತಿನ್ಬೇಕು ಅಂತಂದ್ರೆ ಇಲ್ಲಿ ಬಂದಾಗ ಐಸ್ ಕ್ರೀಮ್ ತಿನ್ಬೇಕಂತೆ. ತಗೊಂಡ್ ಬಂದಿಲ್ಲ ನಾವು, ನೋಡೋಣ ಹೇಗಿದೆ ನೋಡಿ ನಮ್ಮ Hassan. ನೋಡೋಣ ಮುಂದೆ ಇನ್ನ ನೋಡೋದು ತುಂಬಾ ಇದೆ. ನಮ್ಮ ಆನೆ ಜೊತೆ ನಾವು ಹೋಗೋಣ. ಎಸ್, ಇದೆಲ್ಲ ನಡ್ಕೊಂಡು ಹತ್ತು ಅಂದ್ರೆ ನನ್ನ ಹಣಗಳು ನನ್ನ ಹತ್ತಲ್ಲ, ನಮ್ ಗಾಡಿ ಇರೋದ್ರಿಂದ ಹತ್ತುತ್ತಾ ಇದ್ದೀನಿ ಗುರು. ಅಯ್ಯೋ ರೋಡ್ ಹಿಂಗಿದೆ, ನಮ್ಮ ಆನೆ ಹತ್ತಾ ಇದೆ. ಸಾಂಗ್ ಹಾಕೋಣ ಅಂತಂದ್ರೆ ಕಾಪಿ ರೈಟ್ಸ್ ಆಗುತ್ತೆ. ಸಾಂಗ್ ಕೇಳ್ಕೊಂಡು ಹತ್ತೋಣ ಅಂದ್ರೆ ಅದು ಆಯ್ತಾ ಇಲ್ಲ ನಮ್ಮ ಕೈಲಿ. ಸಾಂಗ್ ಕೇಳಬೇಕು ಅಂತ ಆಸೆ, ಇಂಥ ಜಾಗಕ್ಕೆ ಬಂದು ಒಂದ್ ಒಳ್ಳೆ ಸಾಂಗ್ ಕೇಳದೆ ಹೋದ್ರೆ ಹೆಂಗೆ? ಆದ್ರೆ ಕಾಪಿ ರೈಟ್ಸ್ ಆಗುತ್ತೆ, ಅದಕ್ಕೋಸ್ಕರ ನಾವ್ ಇವಾಗ ಸಾಂಗ್ ಎಲ್ಲ ಹಾಕಕ್ಕಾಗಲ್ಲ. ಬನ್ನಿ, ಇವಾಗ ಬಿಸಿಲು ಬೀಳ್ತಾ ಇದೆ ನಮ್ ಕಡೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಮ್ಮ ಮೇಲೆ ಇವಾಗ ಬಿಸಿಲು ಬೀಳುತ್ತೆ ಅನ್ಕೊಂಡಿದೀನಿ, ಯಾಕೆಂದ್ರೆ ಇಲ್ಲಿ ಬೀಳ್ತಾ ಇದೆ. ಎಸ್, ಇಲ್ಲಿ ನೋಡಿ, ಇಲ್ಲಿ ಬಿಸಿಲು ಬರ್ತಾ ಇದೆ ಈ ಕಡೆ ಎಲ್ಲ. ಹೆಂಗ್ ಕಾಣ್ತಿದೆ ನೋಡಿ ಬಿಸಿಲುಗೆ, ವೆದರ್ಗೆ ಹೆಂಗ್ ಕಾಣ್ತಿದೆ ನಮ್ಮ ಪ್ರಕೃತಿ. ಲಾಸ್ಟ್ ಟೈಮು ಮಲ್ಲಳ್ಳಿ ಫಾಲ್ಸಿಗೆ ಹೋದಾಗ ಸುಸ್ತು ಹೊಡೆದೋಗಿದೆ ಗುರು. ಅದು ಹೇಗೆಂದ್ರೆ ಕಾರ್ ಅಲ್ಲೇ ನಿಲ್ಸಿ ಮೇಲಿಂದ ಕೆಳಗಡೆ ಟಾಪ್ ಇಂದ ಬಾಟಮ್ ವರೆಗೂ ನಡ್ಕೊಂಡು ಹೋಗಿದೀವಿ, ಸ್ಟೆಪ್ಸ್ ಇಳ್ಕೊಂಡು ಹೋಗಿದೀವಿ. ಆ ಮಳೆಲಿ ಇಳಿಯೋದೇನೋ ಇಳ್ದೋ ಅಪ್ಪ, ಹತ್ಬೇಕಾದ್ರೆ ಅಂತೂ ಆಗ್ಲೇ ಇಲ್ಲ. ಆದ್ರೆ ಇಲ್ಲ ಹಂಗಲ್ಲ, ನಮ್ಮ ಆನೆನೇ ಕರ್ಕೊಂಡು ಹೋಗ್ತಾ ಇದೆ, ಮೇಲ್ ಟಾಪ್ ವರ್ಗೂ ಹೋಗುತ್ತೆ ಅನ್ಸುತ್ತೆ. ಲಾಸ್ಟ್ ಟೈಮ್ ಹೋಗಿದ್ದೆ, ನೋಡೋಣ ಬನ್ನಿ.
ಎಲ್ಲ ಬೈಕಲ್ಲೆಲ್ಲ ಬರ್ಲಿಕ್ಕೆ ಇವಾಗ ಸಾಧ್ಯವಿಲ್ಲ, ಬರ್ಬಹುದು ಬಟ್ ಕಷ್ಟ. ನೋಡ್ಕೊಂಡು ಬನ್ನಿ, ಏಕೆಂದ್ರೆ ಇಲ್ಲಿ ಕೆಮ್ಮಣ್ಣು ಜಾರುತ್ತೆ. ನಾನು ಲಾಸ್ಟ್ ಟೈಮು ನಮ್ಮ ಪೋಲೋದಲ್ಲಿ ಬಂದಿದ್ದೆ, ತಿರ್ಕೊಂಡು ನಿಂತಿತ್ತು ಈ ಜಾಗದಲ್ಲಿ. ಇವಾಗ ಮೇಲ್ ಹತ್ತಲ್ಲ, ಗಾಡಿನ ಇಲ್ಲೇ ಹಾಕಿ ವಾಕಬಲ್ ಹೋಗೋಣ. ನಾನಿವಾಗ ನಮ್ಮ ಆನೆನ ಬಿಟ್ಟು ನಡ್ಕೊಂಡ್ ಮೇಲ್ ಹತ್ತೋಣ ಅಂತೇಳಿ ಹೊರಟಿದ್ದೀನಿ. ನೋಡೋಣ ಬನ್ನಿ ಹೇಗಿದೆ ನಮ್ಮ ಸೀಗೆಗುಡ್ಡ. ಹತ್ತುತ್ತಾ ಇದ್ದೀನಿ. ಜಾರ ಆಡ್ತಿದೆ ಗುರು ಇಲ್ಲಿ, ಹೆಂಗ್ ಜಾರ್ತಿದೆ ಗೊತ್ತಾ? ಹೆಂಗೋ ಫೈನಲ್ಲಿ ಹತ್ತು ಬಂದಿದ್ದೀನಿ. ನೋಡೋಣ ಮುಂದೆ ಹೇಗಿದೆ, ಹೆಂಗಿದೆ ಹೆಂಗಿದೆ ಅಂದ್ರೆ ಇಲ್ಲಿ ಬಂದು ನೋಡ್ಬೇಕು. ನಾನು ಬೇಸಿಗೆಲೆಲ್ಲ ಬಂದಿದ್ದೆ, ಬಟ್ ಬೇಸಿಗೆಲಿ ನೋಡಿ ಇಲ್ಲೆಲ್ಲ ಗ್ರೀನರಿ, ಮಳೆ ನೀರು ಯಾವ ರೀತಿ ಹರಿದಿದೆ ನೋಡಿ. ಹಾಗೆ ಇಲ್ಲಿ ಫ್ಯಾನ್ ತೋರ್ಸೋಣ ಅನ್ಕೊಂಡೆ, ಬಟ್ ಏನೋ ಕಾಣ್ತಾ ಇಲ್ಲ, ನಾನೇ ಕಾಣ್ತಾ ಇಲ್ಲ ಸ್ವಲ್ಪ ಈ ವಿಡಿಯೋದಲ್ಲಿ. ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ. ಬನ್ನಿ, ಈ ತರ ಎಲ್ಲ ಇರಬೇಕು ಜೀವನದಲ್ಲಿ. ಗಾಳಿ ತುಂಬಾ ಇದೆ, ಮೈಕ್ ಬೇರೆ ತಂದಿಲ್ಲ, ಕೇಳ್ತಾ ಇಲ್ಲ. ಮೈಕ್ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ನಾನು ಅಲ್ಲಿ ಯಾರೋ ನಿಂತಿದ್ದಾರೆ ಅನ್ಕೊಂಡೆ, ಬಟ್ ಅಲ್ಲಿ ಯಾರೋ ನಿಂತಿಲ್ಲ, ಒಂದ್ ಮರಕ್ಕೆ ಆ ತರ ಇದ್ದಾರೆ ನೋಡಿ. ಇವಾಗ ಬಿಸಿಲು ಬಂದಿದ್ರಿಂದ ನಮ್ಗೊಂದು ವ್ಯೂ ಕಾಣ್ತಾ ಇದೆ, ಕಾಣ್ತಲೇ ಇಲ್ಲ ಅಲ್ಲೋ ಅದು ಹೆಂಗ್ ಕಾಣ್ತಿದೆ ನೋಡಿ. ಬಿಸಿಲು ಬೀಳ್ತಾ ಇದೆ ಇವಾಗ. ಇವಾಗ ಬಿಸಿಲು ಬೀಳ್ತಾ ಇದೆ. ನಾನು ಅಲ್ಲಿ ಹೇಳಿದೆ ಬಿಸಿಲು ಬಿದ್ದಾಗ ಹೆಂಗ್ ಕಾಣುತ್ತೆ ಅಂತ. ಬಿಸಿಲು ಬೀಳ್ತಿರೋದಕ್ಕೆ ಈ ತರ ಇವಾಗ ಕಾಣ್ತಾ ಇರೋದು. ಬಟ್ ಇವಾಗ ಸದ್ಯಕ್ಕೆ ಇಷ್ಟು ಬಿಸಿಲು ಬಿದ್ದಿದ್ರೆ ನಿಮ್ಮ ಅದೃಷ್ಟ, ಹಾಗೆ ನೀವು ನೋಡೋರ ಅದೃಷ್ಟನು. ಜಾಗ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ಜಾಗಕ್ಕೆ ಹತ್ಕೊಂಡು ಬಂದಿದ್ದೀನಿ ನಮ್ಮ ಆನೆನ. ದಯವಿಟ್ಟು ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಒಂದು Raithaguruji ಎಂಬ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you. ನೋಡಿ ಬಿಸಿಲು ಬೀಳ್ತಾ ಇದೆ ಅಂದೆ ಅಲ್ವಾ, ನೋಡಿ ಇವಾಗ ಬೀಳ್ತಾ ಇದೆ. ನಾವು ಬಂದಾಗಿಂದ ಕಾಣ್ತಿರ್ಲಿಲ್ಲ ಈ ಒಂದು ಫ್ಯಾನು. ನೋಡಿ ನೀಟಾಗಿ ಕಾಣ್ತಾ ಇದೆ ನೋಡಿ. ಮತ್ತೆ ಇವಾಗ ಬಿಸಿಲು ಹೋಯ್ತು, ಮತ್ತೆ ನೋಡಿ ಮತ್ತೆ ಇವಾಗ ಬಿಸಿಲು ಬರುತ್ತೆ. ಬಂದ ತಕ್ಷಣ ಹೆಂಗ್ ಕಾಣುತ್ತೆ ಅಂತ ನೋಡಿ, ಪೂರಾ ಪೂರಾ ಬಿಸಿಲು ಹೋಯ್ತು. ತುಂಬಾ ಸೂಪರ್ ಆಗಿದೆ ಜಾಗ ಮಾತ್ರ. ನೋಡಿ ಕಾಣ್ತಾನೆ ಇಲ್ಲ ಗುರುದಲ್ಲಿ, ಏನಾದ್ರು ಕಾಣ್ತದೆ. ಬಿಸಿಲು ಇವಾಗ ಬರುತ್ತೆ, ಬರ್ತಾ ಇದೆ ಬಿಸಿಲಲ್ಲಿ, ಸ್ವಲ್ಪದ್ರಲ್ಲಿದೆ, ಏನು ಬಂತು ಬಂತು ಬರ್ತಾ ಇದೆ, ಕಾಣ್ತಾ ಇದೆ. ನೋಡೋಣ ಹೆಂಗ್ ಕಾಣುತ್ತೆ ಅಂತ. ಮತ್ತೆ ನೋಡಿ ಅದು ಮುಚ್ಚೋಯ್ತು. ಮತ್ತೆ ಇವಾಗ ಬಿಸಿಲಿರೋದ್ರಿಂದ ಬರಲ್ಲ ಅಂತಂದ್ರೆ ಬರಲ್ಲ ಅಲ್ಲ, ಬರಲ್ಲ ಅಂತ ಅಂದ್ರೆ ಕಾಣಲ್ಲ.
ಬ್ರೋ ಬನ್ನಿ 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 ಬನ್ನಿ, ಜೋಪಾನ ಜೋಪಾನ ಜೋಪಾನ, ಬನ್ನಿ, ಬರುತ್ತೆ, ನಿಧಾನ ಬನ್ನಿ, ನಿಧಾನ ಬನ್ನಿ. ತಡೀರಿ ತಡೀರಿ ತಡೀರಿ, ಓಡೆ ಓಡೆ, ಬಂದ್ರು ಬಂದ್ರು, ಬನ್ನಿ ಇವಾಗ, ಬನ್ನಿ ಇವಾಗ. ನೀವು ಹತ್ತಿಸ್ತೀರಾ ಹತ್ತಿಸ್ತೀರಾ? ಎಸ್ ಎಸ್ ಬ್ರೋ, ಇಲ್ಲಿ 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 ಇಳಿಸಿ. ಹಾ, ಈ ಬನ್ನಿ, ಮುಂದೆ ಬನ್ನಿ, ಅದ್ರಲ್ಲಿ ಅಲ್ಲಿ ಇಳಿಸಿ, ಅಲ್ಲಿ ಹೇಳ್ತೀನಿ. ಸುಮ್ಮನಿರೋ, ಅಲ್ಲೇ ಬರುತ್ತೆ, ಬನ್ನಿ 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 ಬನ್ನಿ, ಬೈ ಒಳಗಡೆ ಬಿಡಿ. ಏ ತಪ್ಪಾಯ್ತು ತಪ್ಪಾಯ್ತು. ಹಾ ಎಸ್ ಗುಡ್, ಹೋಗಿ ಈಗ ಹೋಗುತ್ತೆ. ನಿಧಾನ ನಿಧಾನ ನಿಧಾನ. ಹತ್ತಿಸ್ತಿದ್ರು ವ್ಯೂಸ್ ಈಗ ನೋಡೋ ಹೆಂಗಿದೆ. ಓಯ್ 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 ಓಯ್, ಅಯ್ಯೋ ಭಗವಂತ, ನಮ್ ಫ್ರೆಂಡ್ರಿಗೆ ಹಿಂಗ್ ಮಾಡ್ಬಿಟ್ರಲ್ಲ ಗುರು. ಹಿಂದೆ ಒಬ್ರು ಹಿಡೀರಿ, ಏ ಹಿಂದೆ ಒಬ್ರು ಹಿಡೀರಿ, ಹಾಗೆ ತಳ್ಕೊಂಡೆ ಹೋಗ್ಬಿಡಿ ಹಾಗಾದ್ರೆ. ಬ್ರೋ ಈ ದಾರಿಲಿ ಒಂದ್ ಇದೇ ದಾರಿಲಿ ಹೋಗಿ ಆ ಕಡೆ ಹೋಗ್ಬಿಡಿ. ಇಲ್ಲಿ ಹೋಗಿ ಬ್ರೋ, ಹೋಗುತ್ತೆ. ಸ್ಟ್ರೈಟ್ ಹೋಗಿ, ಇಲ್ಲಿ ಹೇಳ್ತೀನಿ, ಹೋಗಿ ಹೋಗುತ್ತೆ. ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕಿರ್ತೀನಿ ನೋಡಿ. ಜನ ಸಾಗರ ಇವಾಗ ಇವಾಗ ಬರ್ತಾ ಇದ್ದಾರೆ ನೋಡಿ. ಈ ತರ ಜನಸಂದಣಿ ಇವಾಗ ಸೇರ್ತಿದೆ. ನಾವು ಹೋಗ್ತಾ ಇದೀವಿ, ಜನ ಬರ್ತಿದ್ದಾರೆ. ಸೂಪರ್ ಆಗಿದೆ ಮಾತ್ರ ಬರ್ಲಿಕ್ಕೆ. ಫ್ಯಾಮಿಲಿ ಜೊತೆ ಬನ್ನಿ, ಫ್ರೆಂಡ್ಸ್ ಜೊತೆ ಬನ್ನಿ, ತುಂಬಾ ಚೆನ್ನಾಗಿದೆ. ಹಾಗೆ ಪ್ರಕೃತಿನ ಕಾಪಾಡಿ. ಯಾರೋ ಒಬ್ರು ಅಣ್ಣ ಬೈಕಲ್ಲಿ ಸಹ ಇವಾಗ ಬಂದ್ರು. ಅಣ್ಣಂಗೆ ಮೈಕ್ ಮೇಲೆ ಹತ್ಸಿ ಅಂತ ಅಂದೆ, ಹತ್ತಿಸ್ನಿಲ್ಲ, ಇಲ್ಲೇ ನಿಲ್ಸ್ ಹೋಗ್ತಿದ್ದಾರೆ. ಮೇಲೆ ಹತ್ತಿಸ್ತಾರ ನೋಡೋಣ ನೋಡೋಣ, ಹತ್ತಿಸ್ತಿದ್ದಾರೆ. ರೈಟಲ್ಲಿ ಹೋಗಿ, ರೈಟಲ್ಲಿ ಹೋಗಿ. ಓಯ್ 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 ಓಯ್, ಅಣ್ಣ ಇಲ್ಲೇ ಸಿಗಾಕಬಿಟ್ರು. ಅಣ್ಣ ಸಿಕ್ಕಾಕಬಿಟ್ಟೆ ಅಂತ. 3 ಲಕ್ಷದ ಗಾಡಿ ಗುರು ಇದು. ಅಲ್ಲೋಗಿ ಸಿಕ್ಸವ್ರೆ. ತಳ್ಳು ತಳ್ಳು. ಪಾಪ ಅಣ್ಣ ಹೇಳಿದ್ರು ಕಾಲ್ ಎಟ್ಕಳ ನನ್ಗೆ ಅಂತ, ಆದ್ರೂ ಉಂಡ ಸತ್ತಿಸ್ಬಿಟ್ಟೆ. ಇಬ್ರು ಸೇರ್ಕೊಂಡು ಇಳಿಸ್ತಿದಾರೆ ಈಗ.
ಹತ್ಸಿದ್ರು ಗುರು ಅಂತೂ ನಾನು ಹತ್ಸಲ್ಲ ಅನ್ಕಂಡೆ. ಏಯ್ ಜೋಪಾನ ಕಣಪ್ಪ. ಓಯ್ ಓಯ್ ಓಯ್, ಅಯ್ಯೋ ಭಗವಂತ, ಬಿದ್ದೇ ಬಿಟ್ರು. ಎತ್ತಿ ಬಾಯ್ಸ್, ಎತ್ತಿ ಎತ್ತಿ. ಓಯ್ ಅಣ್ಣನು ಬಿದ್ದ ಬಿದ್ದ. ಸೈಕಾಗಿದೆ ಗುರು ಪ್ಲೇಸ್ ಒಂಥರ. ಸ್ಪೆಂಡರ್ ಗಾಡಿಯವನು ಬಿದ್ದ, ಇವರು ಬಿದ್ದಿದ್ದಾರೆ. ಎತ್ತಿ ಈಗ. ಅಯ್ಯೋ ಭಗವಂತ, ನನ್ ಗಾಡಿ ಅಂತ ಅಲ್ಲಿ ಎತ್ತಲ್ಲ. ಎತ್ತಿ ಎತ್ತಪ್ಪ. ಅಣ್ಣ ಅಲ್ಲಿ ಯಾರನ್ನೋ ಕರೀತಿದ್ದಾನೆ, ಅಣ್ಣ ಅಲ್ಲಿಂದ ಒಬ್ಬ ಬರ್ತಿದ್ದಾನೆ ಎತ್ತಲಿಕ್ಕೆ. ಎಸ್, ಏನೇ ಆಗ್ಲಿ ಬಾಯ್ಸ್ಗೆ ಬಾಯ್ಸೇ ಸರಿ ಗುರು. ನೋಡಿ, ನಾವೇನೇ ಎಲ್ಲೇ ಇದ್ರು ಏನೇ ಕಷ್ಟದಲ್ಲಿದ್ರು ಬಾಯ್ಸೇ ಬರೋದು, ಅದೊಂದು ನೆನಪಿರ್ಲಿ. ನೋಡಿ ಇವಾಗ ಬಾಯ್ಸ್ ಹತ್ತಿಸ್ತಾರೆ, ಎಲ್ಲರೂ ಸೇರ್ತಿದ್ದಾರೆ. ಮತ್ತೆ ಬಿದ್ದಿದ್ದಾರೆ ಗುರು. ಅಯ್ಯೋ ಪಾಪ, ಬೈಕ್ ಏನ್ ಪಾಪ ಮಾಡಿತೋ ಗೊತ್ತಿಲ್ಲ. ಶಿವ ಅಂತ ನಿಲ್ಲಿಸ್ತಿದ್ದ, ನಾನೇ ಉಂಡಸ್ಬಿಟ್ಟಿಗೆ. ಏನಾದ್ರೂ ಅಣ್ಣ ಕೆಳಗೆ ಬಂದ್ರೆ ನನ್ನ ಹಿಡ್ಕೊಂಡು ಕಟಾಕ ಹೊಡಿತಾನೆ ಅನ್ಸುತ್ತೆ. ಫೈನಲಿ ಹತ್ಸಕ್ ಆಗಲ್ಲ ಅಂತ ಹೇಳಿ ತಳ್ತಿದ್ದಾರೆ. ಇಳಿಸ್ಬೇಕಾದ್ರೆ ಹೆಂಗ್ ಇಳಿಸ್ತಾರೋ ಗೊತ್ತಿಲ್ಲ. ಅಣ್ಣ ಇಳಿಸ್ತಾ ಇದ್ದಾರೆ, ಸ್ಕೂಟಿನೇ ಇಳಿಸ್ತಿದ್ದಾರೆ. ಅವ್ರು ಹೆಂಗ್ ಇಳಿಸ್ತಾರೆ ಗೊತ್ತಿಲ್ಲ. ಬನ್ನಿ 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 ಬ್ರೋ. ಫೈನಲಿ ಬಂದ್ರು. ಇದೊಂದ್ ಸ್ವಲ್ಪ ಅಲ್ಲೊಂದು ಬರ್ತಿದೆಯಲ್ಲ, ಆ ಜಾಗದಲ್ಲಿ ಸ್ವಲ್ಪ ಕಷ್ಟ, ಬಟ್ ಕಲ್ಲಿದಾವೆ, ಅದೇ ಗ್ರಿಪ್ಪು. ಯಾವುದೇ ಗಾಡಿ ಬಂದರೂ ಅಲ್ಲಿ ಹತ್ತು ಹೋಗ್ಬೋದು. ಕಲ್ಲಿದೆ, ನೀಟಾಗಿ ಹತ್ತಿಸ್ಬಹುದು. ಅಲ್ಲಿ ಸ್ವಲ್ಪ ಕಷ್ಟ, ಈ ಜಾಗದಲ್ಲಿ ನೋಡಿ ಇದೇ ಕಷ್ಟ, ಬಟ್ ಇಲ್ಲಿ ಆರಾಮಾಗಿ ಬರ್ಬೋದು. ನೋಡಿ ಬರ್ತಿದ್ದಾರೆ, ಎಷ್ಟು ನೀಟಾಗಿ ಬರ್ತಿದ್ದಾರೆ ನೋಡಿ. ಬಂತು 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 ಫೈನಲಿ. ಅಯ್ಯೋ ಅಯ್ಯೋ, ಫೈನಲಿ ಅಣ್ಣ ಬಂದ್ರು. ಹೆಂಗಿತ್ತು ಜರ್ನಿ? ನಮ್ಮ ಆನೆಯಲ್ಲಿ ಇದ್ದಾನೆ, ಅಲ್ಲಿಗೆ ಹೋಗೋಣ ಈಗ. ಯಾವ 4x4 ಏನ್ ಗುರು, ನಮ್ ಸ್ವರಾಜ್ ಹೆಂಗ್ ಹೋಗ್ತಿದೆ ನೋಡಿ, ಹೆಂಗ್ ಹೋಗಿದೆ ಹೆಂಗ್ ಬರ್ತಿದೆ. ಎಲ್ ಬೇಕಲ್ಲಿ ಹೋಗ್ಬೋದು ನೋಡಿ, ಸ್ವರಾಜಲ್ಲಿ ಎಲ್ ಬೇಕಲ್ಲಿ ಹೋಗ್ಬೋದು. ಹೆಂಗ್ ಹೋಗ್ತಿದೆ ನೋಡಿ, ರಾಜ ಕಿಂಗ್ ಕಿಂಗ್ ಹೋಗ್ತಿದೆ. ಅಣ್ಣವ್ರು ಅದ್ರಲ್ಲೂ ಕೂತಿದ್ದಾರೆ, ಮೇ ಬಿ ಬಾಯ್ಸ್ ಅದ್ರಲ್ಲೇ ಬಂದಿದ್ದಾರೆ ಗುರು. Crazy boys. ನಮ್ ಗಾಡಿ ನೋಡಿ ಏನು ಉಳಿದಿಲ್ಲ, ಹೆಂಗಾಗಿದೆ ಅಂದ್ರೆ ಸೈಕಾಗಿದೆ. ಬನ್ನಿ ಇವಾಗ ಹತ್ಸೋದೇನೋ ನಮ್ಮ ಆನೆನ ತಂದಿಲ್ಲಿ ನಿಲ್ಸಿದೀವಿ, ಹತ್ಸಿ ಇವಾಗ ಇಳ್ಸೋದಿದೆಯಲ್ಲ ಅದು ದೊಡ್ಡ ಟಾಸ್ಕ್ ನಮ್ಗೆ. ಬನ್ನಿ, let's go. ನಾನಿವಾಗ ಇದನ್ನ ಇಳ್ಸೋಣ ಅಂತ ಹೇಳಿ ಹೊರಟಿದ್ದೀನಿ, ನೋಡೋಣ ಹೆಂಗ್ ಇಳಿಸ್ತೀನಿ ಅಂತ. ಬನ್ನಿ ವಿಡಿಯೋದಲ್ಲಿ ನೋಡೋಣ.
ಹೆಂಗಿದೆ ಅಂತ ಅಂದ್ರೆ ಖುಷಿ ಆಗುತ್ತೆ. ಫೈನಲಿ ನಾವು ಈ ತರ ನೋಡಿ ಆಫ್ ರೋಡಿಂಗ್ ಬಂದಿದ್ದೀವಿ. ಹೆಂಗಿದೆ ನೋಡಿ ಗುರು, ಸೂಪರ್ ಆಗಿದೆ ಮಾತ್ರ. ಜಾಗನೂ ಚೆನ್ನಾಗಿದೆ, ಒಳ್ಳೆ ಗಾಡಿ ಇರಬೇಕು, ಹಿಂಗೆಲ್ಲ ಬರಬೇಕು. ಫೈನಲಿ ಒಂದು ಜಾಗಕ್ಕೆ ಬಂದು ನಿಂತಿದ್ದೀವಿ. ಬ್ರೇಕ್ ಇವಾಗ ಸ್ವಲ್ಪ ಏನಾದ್ರು ತಿನ್ಕೊಂಡು ಇಲ್ಲಿಂದ ಹೊರಡೋಣ. ನಮ್ಮ ಆನೆ ಪಜೀತಿ ಹಿಂಗಾಗಿದೆ. ನಮ್ಮ ಅಪ್ಪ ಏನಾದರೂ ಗಾಡಿನ ಹಿಂಗೆ ನೋಡ್ಬಿಟ್ರೆ ನಿಜವಾಗ್ಲೂ ಮನೆಗಂತೂ ಸೇರ್ಸಲ್ಲ. ಖತಮ್. ಹೋಗ್ಬೇಕಾದ್ರೆ ಗಾಡಿನ ವಾಶ್ ಮಾಡಿಸ್ಕೊಂಡೆ ಹೋಗೋಣ ಅರ್ಕಲ್ಗೂಡಲ್ಲಿ. ಹೆಂಗಾಗಿದೆ ನೋಡಿ, ಏನು ಉಳ್ದಿಲ್ಲ, ಏನಂದ್ರೆ ಏನು ಉಳ್ದಿಲ್ಲ, ಟೈರ್ ಎಲ್ಲ. ಹೊಡೀರಿ ಹೊಡೀರಿ. ಹಲೋ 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 ಹಲೋ, ಹೋಗಲ್ಲ. ನಮ್ಮ ಓಮಿನಿ ಸಹ ಹತ್ತ ರೀತಿನಲ್ಲಿದೆ. ಹತ್ತುತ್ತಾ? ಹತ್ತೇ ಹತ್ತುತ್ತೆ ನಮ್ಮ ಓಮಿನಿ ಅಲ್ಲ ಅದು. ಯೂಟ್ಯೂಬ್. ನಮ್ಮ ಓಮಿನಿ ಅಣ್ಣ ಅಡ್ಡಕ್ಕೆ ಬಂದ ಕಾರಣ ತಾರಣ್ಣ ಬೈಕ್ ಕಂಡು ಇವಾಗ ಹೊರಡ್ತಾರೆ ನೋಡಿ. ಓಮಿನಿನ ಹತ್ತಿಸ್ತಿದ್ದಾನೆ ಅಂತ ಅಂದ್ಮೇಲೆ ನಮ್ ತಾರ್ ಬಿಡ್ತಾನ? ಹೆಂಗ್ ಹತ್ತಿಸ್ತಾ ನೋಡಿ, ಹಿಂಗೆ ಚಿ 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 ಚಿ.
Please, baby, shake it to the max. The DJ, please turn up the bass to the max. Please just rewind, let me shake it to the max.
Finally ಸೀಗೆಗುಡ್ಡನ ನೋಡಿಕೊಂಡು ನಮ್ಮ ಒಂದು ಸಮಯವನ್ನು ಇಲ್ಲಿ ಕಳೆದು ತುಂಬ ಖುಷಿ ಆಯಿತು. ಇವಾಗ ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ. ಬನ್ನಿ, ತುಂಬ ಚೆನ್ನಾಗಿದೆ. ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಬಂದು ಈ ಒಂದು ಪ್ರಕೃತಿಯನ್ನು ನೀವು ಸಹ ಸವಿರಿ. ದೂರದಿಂದ ನೋಡಲಿಕ್ಕೆ ನಮ್ಮ ಸೀಗೆಗುಡ್ಡ ಈ ರೀತಿ ಕಾಣುತ್ತೆ.
ನಾನಿನ್ನ ಬಿಡಲಾರೆ ಅಂತ ನಿಂತೈತೆ. ಫೈನಲಿ ಹೈವೇನ ನಾವಿವಾಗ ರೀಚ್ ಆಗ್ತಾ ಇದ್ದೀವಿ. ಇದೇ ಹೈವೇ, ಇದೇ ಫಸ್ಟ್ ಟೈಮ್ ಗುರು ಬಂದಿದ್ದು ನಾವಿವತ್ತು. ಆದರೂ ತುಂಬ ಚೆನ್ನಾಗಿತ್ತು ಹಳ್ಳಿ ಫೀಲು. ನಾವು ಹಳ್ಳಿ ಮಕ್ಕಳೇ, ಆದರೂ ಹಳ್ಳಿ ಫೀಲ್ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಈ ರೋಡಿಗೆ ಬಂದು ನಾವಿವಾಗ ಬೇಲೂರು ಮತ್ತೆ Hassan ಹೈವೇನಲ್ಲಿ ರೀಚ್ ಆಗಿದ್ದೀವಿ.